ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ನನ್ನ ಚಾನಲ್ Simple Agond Tipಗೆ ಸ್ವಾಗತ. ಸೊ ನಾನು ಲಾಸ್ಟ್ ವಿಡಿಯೋದಲ್ಲಿ ಸಾನ್ಯೋಂಗ ಅವ್ರ ಅಜ್ಜಿನ ಕಾಪಾಡ್ಕೋತಾಳೋ ಇಲ್ವೋ ಅನ್ನೋ ಪಾಯಿಂಟ್ಗೆ ನಿಲ್ಲಿಸಿದ್ದೆ. ಸೊ ಸಾನ್ಯೋಂಗಳ ನೆರಳು ಕಾಣೆ ಆಗಿದೆ, ಅಂದರೆ ಮೈಯಲ್ಲಿರೋ ಆತ್ಮ ಆಚೆ ಹೋಗಿದೆ. ಸೊ ಅದು ಎಲ್ಲೋ ಹೋಗುತ್ತೆ, ಎಲ್ಲೆಲ್ಲಿ ಹೋಗ್ತಾ ಇದೆ ಅನ್ನೋದೆಲ್ಲ ಸಾನ್ಯೋಂಗಾಗೆ ಮಸ್ಕ್ ಮಸ್ಕಾಗಿ ಕಾಣ್ತಾ ಇದೆ. ಅದು ಹೋಗ್ತಾ ಇರೋದು ಅವ್ರ ಅಜ್ಜಿ ಮನೆ ದಾರಿಲಿ ಹೋಗ್ತಾ ಇದೆ ಅನ್ನೋದು ಸಾನ್ಯೋಂಗಾಗೆ ಗೊತ್ತಾಯ್ತು. ಅದರಿಂದ ನಮ್ಮ ಅಜ್ಜಿಗೇನೋ ತೊಂದರೆ ಇದೆ ಅನ್ನೋದು ಕೂಡ ಸಾನ್ಯೋಂಗ ಗೊತ್ತಾಯ್ತು. ಅದಕ್ಕೆ ಕಾರಣ ಏನು ಅಂದ್ರೆ, ಸಾನ್ಯೋಂಗಳ ಅಪ್ಪ ಆ ದೆವ್ವದ ಬಗ್ಗೆ ತುಂಬಾ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿರ್ತಾರೆ. ಯಾವ ವರ್ಷದಿಂದ ಇದೆ, ಯಾರು ಇದನ್ನ ಮಾಡಿದ್ದು, ಯಾವ ಮಾಟಗಾತಿ ಮೂಲಕ ಈ ದೆವ್ವ ಬಂತು, ಈ ದೆವ್ವ ಸಾಯೋದಕ್ಕಿಂತ ಮುಂಚೆ ಯಾರಾಗಿದ್ರು ಅನ್ನೋದೇ ಪ್ರತಿಯೊಂದು ಇನ್ಫಾರ್ಮೇಶನ್ನು ಅವನು ಕಲೆಕ್ಟ್ ಮಾಡಿ ಒಂದತ್ರ ಬರೆದಿಟ್ಟಿರ್ತಾನೆ. ಸೇಮ್ ಅದೇ ಬುಕ್ಕು ಸಾನ್ಯೋಂಗಳ ಅಜ್ಜಿ ಗಾಂಗ್ಮೋ ಅವ್ರ ಅಮ್ಮನಿಗೆ ಸಿಕ್ಕಿರುತ್ತೆ. ಅವಳು ಅದನ್ನ ಓದೋಕ್ ಶುರು ಮಾಡಿರ್ತಾಳೆ. ಸೊ ತನ್ನ ಬಗ್ಗೆ ಇನ್ಫಾರ್ಮೇಶನ್ನು ಆ ಅಜ್ಜಿ ತಿಳ್ಕೊತಾ ಇದ್ದಾಳೆ ಅನ್ನೋ ಕಾರಣಕ್ಕೆ ಅದು ಸಾಯಿಸೋದಕ್ಕೆ ಅಂತ ಬರ್ತಾ ಇರುತ್ತೆ. ಸೊ ಇದು ಗೊತ್ತಾಗಿ ಸಾನ್ಯೋಂಗ ನಮ್ಮ ಅಜ್ಜಿನ ಕಾಪಾಡ್ಕೋಬೇಕು ಅಂತ ಅವಳು ಬರ್ತಾಳೆ. ಇನ್ನೊಂದು ಕಡೆ ಪ್ರೊಫೆಸರ್ ಹೇಸಾಂಗ್ ಕೂಡ ಅಜ್ಜಿ ಮನೆಗೆ ಬಂದು ಅಜ್ಜಿ ಮನೆ ಬಾಗಿಲು ತಟ್ತಾನೆ. ಅಜ್ಜಿ ಅಷ್ಟೊತ್ತಿಗಾಗ್ಲೇ ಓದಿ ಮುಗ್ಸಿರ್ತಾಳೆ ಎಲ್ಲಾನು, ಬಂದು ಬಾಗಿಲು ತೆಗಿತಾಳೆ. ತೆಗೆದ್ಮೇಲೆ ನಾನು ನಿಮ್ಮ ಮಗನ ಅಂತ್ಯಕ್ರಿಯೆಗೆಲ್ಲ ಬಂದಿದ್ದೆ, ನಿಮಗೆ ನೆನಪಿರ್ಬೋದು ಅನ್ಸುತ್ತೆ, ನಾನು ನಿಮ್ಮ ಜೊತೆ ಸ್ವಲ್ಪ ನಿಮಿಷ ಮಾತಾಡಬೇಕು, ಮಾತಾಡ್ಬೋದಾ ಅಂತ ಕೇಳ್ತಾನೆ ಪ್ರೊಫೆಸರ್ ಹೇಸಾಂಗ್. ಅದಕ್ಕೆ ಅಜ್ಜಿ ಸರಿ ಆಯ್ತು ಮಾತಾಡಿ, ಬನ್ನಿ ಒಳಗಡೆ ಅಂತ ಕರೀತಾರೆ. ಕರೆದಾಗ ಅವ್ನು ಕೇಳ್ತಾನೆ, ಗಾಂಗ್ಮೋ ಅವರು ತಮ್ಮ ಮಗಳಿಗೆ ಅಂತ ಕೊನೆಯದಾಗಿ ಬಿಟ್ಟೋದಂತ ಒಂದು ಏರ್ ಆಕ್ಸೆಸರಿ ನಿಮ್ಮ ಹತ್ರ ಇದೆ ಅಂತ ನನಗೆ ಗೊತ್ತಾಯ್ತು, ದಯವಿಟ್ಟು ಅದನ್ನು ಒಂದು ಸಲ ತೋರಿಸ್ತೀರಾ ಅಂತ ಕೇಳ್ತಾನೆ. ಸೊ ಆ ಅಜ್ಜಿ ಏನು ಮಾತಾಡದೆ ಅದನ್ನ ತಂದು ಕೊಡ್ತಾರೆ. ಕೊಟ್ಟಾದ್ಮೇಲೆ ಅವ್ನು ನೋಡ್ತಾನೆ. ನೋಡ್ಬಿಟ್ಟು ಇದು ಇಷ್ಟು ದಿನದಿಂದ ಗಾಂಗ್ಮೋ ಹತ್ರ ಇತ್ತ, ಯಾವಾಗ ಸಿಕ್ತು ಇದು ಗಾಂಗ್ಮೋಗೆ, ಯಾವಾಗಿಂದ ಇದು ಗಾಂಗ್ಮೋ ಹತ್ರ ಇದೆ ಅಂತ ಅವನ್ಗವನೇ ಮಾತಾಡ್ಕೊಳಕ್ ಶುರು ಮಾಡ್ತಾನೆ ಪ್ರೊಫೆಸರ್ ಹೇಸಾಂಗ್. ಅದಾದ್ಮೇಲೆ ಪ್ರೊಫೆಸರ್ ಹೇಸಾಂಗು ಅಜ್ಜಿ ಹತ್ರ ಕೇಳ್ತಾನೆ, ಅಮ್ಮ ಇದು ಇವ್ರ ಹತ್ರ ಇದೆ ಅಂದ್ರೆ, ಈ ಏರ್ ಆಕ್ಸೆಸರೀಸ್ ಇವ್ರ ಹತ್ರ ಇದೆ ಅಂದ್ರೆ ಇದ್ರ ಬಗ್ಗೆ ಕೆಲವೊಂದು ಇನ್ಫಾರ್ಮೇಶನ್ ಕೂಡ ಅವ್ರು ಕಲೆಕ್ಟ್ ಮಾಡಿರ್ತಾರೆ, ಅದು ದಯವಿಟ್ಟು ಇದ್ರೆ ನನಗೆ ಕೊಡ್ತೀರಾ, ನಾನು ಅದನ್ನ ನೋಡ್ಬೇಕು ಅಂತ ಕೇಳ್ತಾನೆ. ಸೊ ಅದಕ್ಕೆ ಅಜ್ಜಿ ಸರಿ ಆಯ್ತು ಕೊಡ್ತೀನಿ ಅಂತ ಹೇಳೋ ಅಷ್ಟರಲ್ಲಿ ಮನೆ ಡೋರು ನಾಕ್ ಆಗೋ ಸದ್ದು ಕೇಳಿಸುತ್ತೆ. ಸೊ ಯಾರೋ ಬಂದಿದ್ದಾರೆ, ಒಂದ್ ನಿಮಿಷ ಬರ್ತೀನಿ ಅಂತ ಹೇಳಿ ಅಜ್ಜಿ ಹೊರಗಡೆ ಹೋಗ್ತಾಳೆ. ಹೊರಗಡೆ ಹೋಗೋದ್ಕು ಈ ಕಡೆ ಸಾನಿಯೋಂಗ ಬಸ್ಸಲ್ಲಿ ಬರ್ತಿರ್ತಾಳೆ. ಬಸ್ಸಿಂದ ಇಳಿದು ಅವ್ರ ಮನೆ ದಾರಿ ಕಡೆ ಓಡ್ ಬರ್ತಿರ್ತಾಳೆ. ಅಷ್ಟೊತ್ತಿಗೆ ನಿಂತ್ಕೋತಾಳೆ. ಅವಳಿಗೆ ಕಣ್ಣು ಮುಂದೆ ಏನೋ ಬರೋದಕ್ಕೆ ಶುರುವಾಗುತ್ತೆ. ಏನು ಅಂತ ಅಂದ್ರೆ ಅವ್ರಜ್ಜಿ ಇವಳನ್ನ ನೋಡಿ ನಗ್ತಾ ಇರೋ ತರ ಕಾಣಿಸೋಕ್ ಶುರುವಾಗುತ್ತೆ. ಸೊ ಅಲ್ಲಿಗೆ ಅವಳಿಗೆ ಕನ್ಫರ್ಮ್ ಆಗೋದೇನು ಅಂದ್ರೆ ದೆವ್ವ ಮನೆ ಹತ್ರಕ್ಕೆ ಹೋಗಿದೆ ಅಂತ.
ಇನ್ನೊಂದು ಕಡೆ ಪ್ರೊಫೆಸರ್ ಹೇಸಾಂಗ್ ರೂಮಲ್ಲಿ ನಿಂತ್ಕೊಂಡು ಅಜ್ಜಿನ ವೆಯ್ಟ್ ಮಾಡ್ತಾ ಇರ್ತಾನೆ. ಅಷ್ಟರಲ್ಲಿ ಅವನಿಗೆ ಕಿಟಿಕೆ ಗಾಜಿನ ಮೂಲಕ ನೆರಳಲ್ಲಿ ಕಾಣಿಸುತ್ತೆ ಆ ದೆವ್ವ ಕೂದಲು ಬಿಟ್ಕೊಂಡು ಬರ್ತಾ ಇರೋದು. ಅದನ್ನ ನೋಡಿದ ತಕ್ಷಣ ಅವನಿಗೆ ಕನ್ಫರ್ಮ್ ಆಗುತ್ತೆ ಅಜ್ಜಿ ಜೀವಕ್ಕೆ ಅಪಾಯ ಇದೆ ಅಂತ. ಅವನು ತಕ್ಷಣ ಅಲ್ಲಿಂದ ಓಡಿ ಬಂದು ಅಜ್ಜಿನ ಕಾಪಾಡಬೇಕು ಅಂತ ಓಡಿ ಬರ್ತಾನೆ. ಅಷ್ಟರಲ್ಲಾಗ್ಲೇ ಅಜ್ಜಿ ರೂಮ್ ಒಳಗಡೆ ಬಾಗ್ಲು ಹಾಕೊಂಡಿರ್ತಾಳೆ. ತುಂಬಾ ಕಷ್ಟಪಟ್ಟು ಪ್ರೊಫೆಸರ್ ಹೇಸಾಂಗ್ ಬಾಗ್ಲೆಲ್ಲ ಹೊಡೆದು ನೋಡ್ತಾನೆ. ಅಷ್ಟರಲ್ಲಾಗ್ಲೇ ಅಜ್ಜಿ ನೇಣಾಕೊಂಡ ಆಗಿರುತ್ತೆ. ಇನ್ನೊಂದು ಕಡೆ ಆ ಅಜ್ಜಿ ಅಷ್ಟೊತ್ತು ತನಕ ಓದಿ ಇಟ್ಟಿದ್ದ ಬುಕ್ಕು ಅಲ್ಲೇ ಇರುತ್ತೆ. ಆ ಬುಕ್ಕು ಬೇರೆಯವ್ರ ಕೈಗೆ ಸಿಕ್ಕರೆ ನನಗೆ ತೊಂದರೆ ಆಗ್ಬೋದು ಅನ್ನೋ ಕಾರಣಕ್ಕೆ ಆ ದೆವ್ವ ಆ ಬುಕ್ಗೆ ಬೆಂಕಿ ಹಚ್ಚಿರುತ್ತೆ. ಅವನು ಬಂದ ತಕ್ಷಣ ಆ ಬುಕ್ನ ಕಾಪಾಡ್ಕೊಳ್ಳೋದ್ರ ಬದಲು ಅಜ್ಜಿ ಕಾಲಿಟ್ಕೊಂಡು ಅಜ್ಜಿನ ಹೇಗಾದ್ರೂ ಮಾಡಿ ಇದರಿಂದ ನೇಣಿನ ಕುಂಡಿಕೆಯಿಂದ ಅಜ್ಜಿನ ಇಳಿಸ್ಬೇಕು, ಕಾಪಾಡಬೇಕು ಅಂತ ಅವ್ರ ಅಜ್ಜಿ ಕಾಲಿಡ್ಕೊಂಡು ಕಷ್ಟಪಡ್ತಿರ್ತಾನೆ. ಅಷ್ಟೊತ್ತಿಗೆ ಸಾನಿಯೊಂಗ ಬರ್ತಾಳೆ. ಸಾನಿಯೊಂಗ ಬಂದ ತಕ್ಷಣ ಪ್ರೊಫೆಸರ್ ಹೇಸಾಂಗು ಸಹಾಯಕ್ಕೋಸ್ಕರ ಫೋನ್ ಮಾಡು ಅಂತ ಹೇಳ್ತಾನೆ. ಅವಳು ಫೋನ್ ಮಾಡಿ ತಕ್ಷಣ ಆ ಕಡೆ ಬುಕ್ಕು ಉರಿತಾ ಇರೋದನ್ನ ನೋಡ್ತಾಳೆ. ಅದನ್ನ ತುಂಬಾ ಕಷ್ಟಪಟ್ಟು ಅದನ್ನ ಆರಿಸ್ಬೇಕು ಅಂತ ಬರ್ತಾಳೆ. ಬಟ್ ಅವಳ ಕೈಲಿ ಆರಿಸೋದಕ್ಕೆ ಸಾಧ್ಯ ಆಗಲ್ಲ, ಅದು ಉರ್ದೋಗುತ್ತೆ. ಪೊಲೀಸ್ ಡಿಪಾರ್ಟ್ಮೆಂಟು, ಫೈರ್ ಡಿಪಾರ್ಟ್ಮೆಂಟ್ ಎಲ್ಲರೂ ಬರ್ತಾರೆ. ಬಂದ್ಬಿಟ್ಟು ಅಜ್ಜಿ ದೇಹನ ಇಳಿಸ್ಕೊಂಡು ಮನೆಗೆ ಹತ್ತಿದ ಬೆಂಕಿನ ಆರಿಸ್ಕೊಂಡು ಅಜ್ಜಿ ದೇಹನ ತಗೊಂಡೋಗ್ಬೇಕಾದ್ರೆ ಪ್ರೊಫೆಸರ್ ಹೇಸಾಂಗ್ ಮತ್ತೆ ಸಾನ್ಯೋಂಗ್ ಅಲ್ಲೇ ಇರ್ತಾರೆ. ಅವರಿಬ್ರು ನೋಡೋದು ಅವಳ ಕೈಗೆ ಕೂಡ ಯಾರೋ ಗಟ್ಟಿಯಾಗಿ ಹಿಡ್ದಾಗಿ ಅವಳಿಗೆ ಕೈಗೆ ರಿಸ್ಟ್ ಮೇಲೆ ಮಾರ್ಕ್ ಆಗಿರುತ್ತೆ. ಸೊ ಅದನ್ನ ನೋಡ್ಕೊಂಡು ಸಾನ್ಯೋಂಗ ಬೇಜಾರು ಮಾಡ್ಕೊಂಡು ಕೂತಿರ್ತಾಳೆ. ಪ್ರೊಫೆಸರ್ ಹೇಸಾಂಗ್ ಕೂಡ ಅವಳ ಹತ್ರನೇ ನಿಂತಿರ್ತಾನೆ. ಅಷ್ಟೊತ್ತಿಗೆ ಮುಂಚುನ್ ಅಲ್ಲಿಗೆ ಬರ್ತಾನೆ. ಮುಂಚನ್ ಅಲ್ಲಿಗೆ ಬಂದ್ಬಿಟ್ಟು ಪ್ರೊಫೆಸರ್ ಹೇಸಾಂಗ್ನ ಕೇಳ್ತಾನೆ, ಏನಿದೆಲ್ಲ, ನೀನ್ ಯಾಕೆ ಇಲ್ಲಿಗೆ ಬಂದಿದ್ದೆ, ಆ ಹುಡ್ಗಿ ಯಾಕೆ ಇಲ್ಲಿದ್ದಾಳೆ ಅಂತೆಲ್ಲ ಕೇಳ್ತಾನೆ. ಆ ಹುಡ್ಗಿ ಗೊತ್ತಾ ನಿಮ್ಗೆ, ಆ ಹುಡ್ಗಿ ಯಾರಂತ ಗೊತ್ತಾ, ನಿಮ್ಗೆ ಹೇಗ್ ಗೊತ್ತು ಅಂತೆಲ್ಲ ಪ್ರೊಫೆಸರ್ ಹೇಸಾಂಗ್ ಕೇಳ್ತಾನೆ. ಸೊ ಅದು ಬೇರೆ ಸ್ಟೋರಿ, ನಾನು ನಿನ್ ನಿಧಾನ ಕೇಳ್ತೀನಿ, ಏನ್ ಮಾಡ್ತಾ ಇದ್ರಿ ಇಲ್ಲಿ ಅಂತ ಕೇಳ್ತಾನೆ. ಸೊ ಈ ತರ ನನ್ಗೇನೋ ಒಂದು ಇನ್ಫಾರ್ಮೇಶನ್ ಬೇಕಾಗಿತ್ತು, ಸೊ ಅದಕ್ಕೋಸ್ಕರ ನಾನ್ ಬಂದಿದ್ದೆ. ಇವಾಗ ಯಾರು ತೀರ್ಕೊಂಡ್ರು ಅವರ ಮೊಮ್ಮಗಳು ಸಾನ್ಯೋಂಗ, ಸೊ ಅಜ್ಜಿನ ನೋಡಕ್ಕೆ ಮೊಮ್ಮಗಳು ಬಂದಿದ್ಲು ಅಂತ ಪ್ರೊಫೆಸರ್ ಹೇಸಾಂಗ್ ಹೇಳ್ತಾನೆ. ಸೊ ಅದಾದ್ಮೇಲೆ ಪೊಲೀಸವರು ಹೌದಾ, ಅವ್ರು ಸಾಯ್ಬೇಕಾದ್ರೆ ಯಾರಿದ್ರು ಯಾರಿಲ್ಲ ಅಂತ ಅದು ಇದು ಸಣ್ಣ ಪುಟ್ಟ ಇನ್ಫಾರ್ಮೇಶನ್ನ ತಗೊಂಡು ಅಜ್ಜಿ ಬಾಡಿ ತಗೊಂಡು ಅಲ್ಲಿಂದ ಹೋಗ್ತಾರೆ. ಮುಂಚೆನೂ ಪ್ರೊಫೆಸರ್ ಹೇಸಾಂಗೆ ವಾರ್ನಿಂಗ್ ಕೊಟ್ಬಿಟ್ಟು ಹೋಗ್ತಾನೆ, ಈ ಥರದ್ರಲ್ಲೆಲ್ಲ ಜಾಸ್ತಿ ಇನ್ವಾಲ್ವ್ ಆಗ್ಬೇಡ, ನೀನ್ ನಿನ್ ಜೀವನದಲ್ಲಿ ಆರಾಮಾಗಿರೋದು ಕಲ್ತ್ಕೊ ನೀನು ಅಂತ ಹೇಳ್ಬಿಟ್ಟು ಪೊಲೀಸ್ ಆಫೀಸರ್ ಮುಂಚೆನೂ ಅವನು ಹೋಗ್ತಾನೆ. ಈ ಕಡೆ ಸಾನ್ಯೋಂಗ ಮತ್ತೆ ಹೇಸಾಂಗ್ ಇಬ್ರು ಉಳ್ಕೋತಾರೆ ಅಲ್ಲಿ ಮನೇಲಿ. ಸಾನ್ಯೋಂಗಾಗೆ ಅಜ್ಜಿ ದೇಹನ ನೋಡಿ ಬೇಜಾರಾಗಿರುತ್ತೆ.
ನನ್ನಿಂದ, ನನ್ನ ಮೈಯಲ್ಲಿರೋ ದೆವ್ವದಿಂದ ಈ ಅಜ್ಜಿ ಸತ್ತೋದ್ಲು, ನನ್ನ ಅಜ್ಜಿ ಸತ್ತೋದ್ಲು ಅನ್ನೋ ಕಾರಣಕ್ಕೆ ಅವಳು ತುಂಬಾ ಡಿಪ್ರೆಸ್ ಆಗ್ಬಿಟ್ಟು ಸುಮ್ಮನೆ ಅವಳ ಮೈ ಮೇಲೆ ಪ್ರಜ್ಞೆ ಇಲ್ಲದೆ ಇರೋ ಹಾಗೆ ನಡ್ಕೊಂಡು ಹೋಗೋಕ್ ಶುರು ಮಾಡ್ತಾಳೆ. ಅವಳಿಗೆ ಅಲ್ಲಿ ಮೇನ್ ರೋಡ್ಗೆ ಹೋಗಿ ವೆಹಿಕಲ್ಸ್ ಎಲ್ಲ ಬರ್ತಾ ಇದ್ರು ಅವಳಿಗೆ ಏನು ಗೊತ್ತಾಗದೆ ಇರೋ ಥರ ಅಷ್ಟು ಮಟ್ಟಕ್ಕೆ ಅವಳು ಡಿಸ್ಟರ್ಬ್ ಆಗಿರ್ತಾಳೆ. ನಡ್ಕೊಂಡು ಹೋಗ್ತಾ ಇರ್ತಾಳೆ. ಪ್ರೊಫೆಸರ್ ಏಸಾಂಗ್ ಅಷ್ಟೊತ್ತಿಗೆ ಬಂದು ಅವಳನ್ನ ಕೈ ಹಿಡಿದು ಆಚೆ ಕರ್ಕೊಂಡ್ ಬರ್ತಾನೆ. ಕರ್ಕೊಂಡ್ಬಂದು ಈ ತರ ಮಾಡಿ ನಿನ್ ಜೀವಕ್ಕೆ ನೀನು ಅಪಾಯ ಮಾಡ್ಕೊಂಡ್ರೆ ಹೇಗೆ ಸಾನ್ಯೋಂಗ ಅಂತ ಕೇಳ್ತಾನೆ. ಸೊ ಅವಳಿದ್ದವಳು ಈಗ ನನ್ನ ಮೈಯಲ್ಲಿ ಇರೋದ್ರಿಂದ ತಾನು ಇಷ್ಟು ತೊಂದರೆ ಆಗ್ತಾ ಇರೋದು, ನಾನೇ ಸತ್ತೋಗ್ಬಿಡ್ತೀನಿ, ಆವಾಗ ನನ್ನ ಜೊತೆ ಅದನ್ನು ಸತ್ತೋಗ್ಬೋದು ಅನ್ಸತ್ತೆ, ಸೊ ನಾನೇ ಸಾಯ್ಬೇಕು ಅಂತ ಅನ್ಕೋತೀನಿ ಅಂತ ಅವಳಂತಾಳೆ. ಇಲ್ಲ ಸಾನ್ಯೋಂಗ, ಹಾಗೆ ಅನ್ಕೋಬಾರ್ದು, ನೀನಿದ್ದು ಅದಕ್ಕೋಸ್ಕರ ಫೈಟ್ ಮಾಡ್ಬಿಟ್ಟು ನೀನು ಅದನ್ನ ಸಾಯಿಸ್ಬೇಕು ಅಂತ ಅವನು ಪ್ರೊಫೆಸರ್ ಹೇಸಾಂಗ್ ಅವಳಿಗೆ ಧೈರ್ಯ ಹೇಳ್ತಾನೆ. ಇನ್ನೊಂದ್ ಕಡೆ ಮುಂಚುನ್ ಅಜ್ಜಿ ಡೆಡ್ ಬಾಡಿನ ನೀಟಾಗಿ ನೋಡ್ತಿರ್ತಾನೆ. ಅವಳು ಅಷ್ಟೇ ನೇಣ ಹಾಕೊಂಡ್ ಸತ್ತೋಗಿರ್ತಾಳೆ. ಅವನ ಕೈಯಿನ ಸುತ್ತ ಮಾರ್ಕ್ ಬಂದಿರುತ್ತೆ. ಸೊ ಈ ಸಾವು ಕೂಡ ಅದೇ ಸೀರಿಯಲ್ ಕಿಲ್ಲರ್ ಮಾಡಿದಾನೆ ಅಂತ ಮುಂಚೂನ್ ಯೋಚನೆ ಮಾಡ್ತಿರ್ತಾನೆ. ಅವನಿಗೆ ದೆವ್ವ ಇದೆ ಅನ್ನೋ ಕಾನ್ಸೆಪ್ಟ್ನ ಅವನು ಒಪ್ಕೊಳ್ಳೋಕೆ ತಯಾರಿರೋದಿಲ್ಲ. ಸೊ ಅವನು ಯಾವುದೋ ಸೀರಿಯಲ್ ಕಿಲ್ಲರ್ ಇದನ್ನ ಮಾಡ್ತಾ ಇದ್ದಾನೆ ಅಂತ ಅನ್ಕೊಂಡು ಅವನು ತುಂಬಾ ವರ್ಷಗಳಿಂದ ಈ ಕೇಸ್ನ ಫಾಲೋ ಮಾಡ್ತಿರ್ತಾನೆ. ಪೊಲೀಸ್ ಆಫೀಸರ್ ಮುಂಚನ್ ಹಾಂಗ್ಸೆ ಹತ್ರ ಮಾತಾಡ್ತಿರ್ತಾನೆ. ಸೊ ನೋಡು, ಈ ಕೇಸ್ ಕೂಡ ನಾವು ಗಾಂಗ್ಮೋ ಕೇಸ್ನ ನೋಡಿದ್ವಿ ಅಲ್ವಾ, ಸೇಮ್ ಅದೇ ತರಾನೇ ಅವನು ನೇಣು ಹಾಕೊಂಡು ಸತ್ತೋಗಿದ್ದ, ಅವನ ಕೈ ಮೇಲೆ ಮಾರ್ಕ್ ಆಗಿತ್ತು. ಈಗ ಅವ್ರಮ್ಮ ಸತ್ತೋಗಿದ್ದಾರೆ, ಅವ್ರಮ್ಮ ಕೂಡ ನೇಣು ಹಾಕೊಂಡು ಸತ್ತೋಗಿದ್ದಾರೆ, ಅವ್ರ ಕೈ ಮೇಲೆ ಮಾರ್ಕ್ ಆಗಿದೆ. ಸೊ ಸೇಮ್ ಟು ಸೇಮ್ ಇದೆಲ್ಲ ಕೇಸ್ಗಳು ಒಂದೇ ತರ ನಡೀತಾ ಇದೆ ಅಂತ ಮುಂಚೂನ್ ಹೇಳ್ತಾನೆ. ಆಗ ಹಾಂಗ್ಸೆ ಇದ್ದವನು, ನೀವ್ ಯಾಕೆ ಈ ತರ ಕೇಸ್ಗಳ ಹಿಂದೆನೆ ಬಿದ್ದಿದ್ದೀರಲ್ಲ, ನೀವ್ ಯಾಕೆ ನಾರ್ಮಲ್ ಆಗಿರೋ ಅಂತ ಬೇರೆ ಕೇಸ್ಗಳನ್ನ ನೋಡ್ತಾ ಇಲ್ಲ, ಯಾಕೆ ಬರೀ ಇದೇ ತರದ ಕೇಸ್ಗಳ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀರಾ ಅಂತ ಹಾಂಗ್ಸೆ ಕೇಳ್ತಾನೆ. ಅದಕ್ಕೆ ಮುಂಚೂನ್ ಹೇಳ್ತಾನೆ, ನೋಡು, ನಾನು ಫಸ್ಟು 1995ಯಲ್ಲಿ ಫಸ್ಟು ನಾನು ಈ ಸರ್ವಿಸಿಗೆ ಜಾಯಿನ್ ಆದಾಗ ನನ್ನ ಮೊದಲನೇ ಕೇಸ್ ಬಂದಿದ್ದೇನೆ, ಒಂದು ತಾಯಿ ನೇಣು ಹಾಕೊಂಡು ಸತ್ತೋಗಿದ್ದಾಳೆ ಅಂತ. ಒಂದು ತಾಯಿ ಮಗು ಒಂದು ಹೋಟೆಲ್ಗೆ ಬಂದಿದ್ರಂತೆ. ಆ ಹೋಟೆಲಲ್ಲಿ ಮಗನ್ನ ಬಿಟ್ಟು ತಾಯಿ ನೇಣು ಹಾಕೊಂಡು ಸತ್ತೋಗಿದ್ಲು. ನೇಣು ಹಾಕೊಂಡು ಸತ್ತೋದವಳ ಕೈ ಮೇಲೆ ಕೂಡ ಇದೇ ತರ ಮಾರ್ಕ್ಗಳನ್ನ ನಾನು ನೋಡಿದ್ದೆ. ಮಗ ಕಾಣೆ ಆಗಿದ್ದ. ಮಗನ್ನ ಅಲ್ಲೇ ಹತ್ರದಲ್ಲಿ ಕಾಡಲ್ಲಿ ಹುಡುಕ್ದಾಗ ಮಗ ಪ್ರಜ್ಞೆ ತಪ್ಪಿ ಎಲ್ಲೋ ದೂರದಲ್ಲಿ ಬಿದ್ದಿದ್ದು ನಮಗೆ ಅಲ್ಲಿ ಸಿಕ್ತ. ಅವನನ್ನ ವಿಚಾರಿಸಿದಾಗ ಅವನು ಹೇಳಿದ್ದು, ನಮ್ಮಮ್ಮ ಸ್ಯೂಸೈಡ್ ಮಾಡ್ಕೊಂಡಿಲ್ಲ, ನಮ್ಮಮ್ಮನ್ನ ಯಾರೋ ಸಾಯಿಸಿದ್ರು ಅಂತ ಆ ಹುಡುಗ ಹೇಳ್ದ ಅವನು ಅಂತ ಆ ಥರ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಅಂತ ಮುಂಚೂನ್ ಹೇಳ್ತಾನೆ. ಅವಾಗ ಹಾಂಗ್ಸೆ ಇದ್ದವನು, ನೋಡಿ ಆ ಹುಡುಗ ಚಿಕ್ಕೋನು, ಮತ್ತೆ ಅವರಮ್ಮ ಸತ್ತೋಗಿರೋ ಗಾಬರಿಲಿ ಅವನೇನೋ ಹೇಳಿರ್ಬೋದು, ನೀವ್ ಯಾಕೆ ಅದನ್ನಷ್ಟು ಸೀರಿಯಸ್ ಆಗಿ ತಗೋತಾ ಇದ್ದೀರಾ? ನೋಡಿ, 95 ಇಂದ ಈ ಕೇಸ್ಗಳೆಲ್ಲ ಸಾಲ್ವ್ ಆಗ್ತಾ ಇಲ್ಲ ಅಂತ ಅಂದ್ರೆ ಮುಂದಕ್ಕೂ ಸಾಲ್ವ್ ಆಗಲ್ಲ ಅಂತ ಅರ್ಥ. ಯಾಕೆ ನೀವು ಇದನ್ನ ಇಷ್ಟೊಂದು ಸೀರಿಯಸ್ ಆಗಿ ತಗೋತಾ ಇದ್ದೀರಾ ಅಂತ ಕೇಳ್ತಾನೆ. ಇಲ್ಲ, ಅದು ಒಂದೇ ಕೇಸ್ ಅಂತ ಅಲ್ಲ, 95 ಇಂದ ಈಚೆಗೆ ತುಂಬಾ ಕೇಸ್ಗಳಾಗಿದೆ. ಈಗ ನೀನು ಪೊಲೀಸ್ ಫೋರ್ಸಿಗೆ ಜಾಯಿನ್ ಆದ್ಮೇಲೆನೆ ಎರಡು ಈ ತರ ಕೇಸ್ಗಳಾಯ್ತು. ಸೊ ಏನೋ ಒಂದು ಕಾರಣ ಇದೆ ಅಲ್ವಾ ಸಾಯ್ತಾ ಇರೋದಕ್ಕೆ. ಸೊ ನಾವು ಆ ಕಾರಣ ಹುಡುಕ್ಬೇಕು. ನನಗೆ ಈ ತರ ಕೇಸ್ನೆಲ್ಲ ನಾನು ಸಾಲ್ವ್ ಮಾಡಿದೆ ಅನ್ನೋ ಸಮಾಧಾನ ನನ್ಗಿರುತ್ತೆ. ನಿನಗೆ ಪ್ರಮೋಷನ್ ಸಿಕ್ಕರೂ ಸಿಗ್ಬೋದು. ಸೊ ನೀನು ಈ ಕೇಸ್ಗಳನ್ನ ಸಾಲ್ವ್ ಮಾಡೋಕ್ಕೆ ನನಗೆ ಹೆಲ್ಪ್ ಮಾಡು ಅಂತ ಮುಂಚೂನ್ ಕೇಳ್ತಾನೆ ಹಾಂಗ್ಸೆನ. ಹಾಂಗ್ಸೆಗೆ ಇಷ್ಟ ಇಲ್ಲ ಅಂತ ಅಂದ್ರೂ ಅರ್ಧಂಬರ್ಧ ಮನ್ಸಲ್ಲಿ ಮುಂಚೂನ್ ಹೇಳಿದ್ದಕ್ಕೆ ಸರಿ ಆಯ್ತು, ನಿಮ್ ಸಮಾಧಾನಕ್ಕೋಸ್ಕರ ನಾನು ನಿಮ್ ಜೊತೆ ಕೆಲಸ ಮಾಡ್ತೀನಿ ಈ ಕೇಸ್ಗಳ ಬಗ್ಗೆ ಅಂತ ಹೇಳ್ತಾನೆ. ಇನ್ನೊಂದ್ ಕಡೆ ಪ್ರೊಫೆಸರ್ ಹೇಸಾಂಗು ಸಾನ್ಯೋಂಗನ್ನ ಸಮಾಧಾನ ಮಾಡಿ, ನೋಡು ಸಾನ್ಯೋಂಗ, ಇದು ಈ ತರ ಬೇಜಾರಾಗಿ ಕೂತ್ಕೊಳ್ಳೋ ಅಂತ ಟೈಮ್ ಅಲ್ಲ, ಈಗ ನೀನು ಸ್ವಲ್ಪ ಟ್ರೈ ಮಾಡಿದ್ರೆ ಇದನ್ನ ನಾವು ಸಾಯಿಸ್ಬೋದು. ಸೊ ಇದರಿಂದ ಎಲ್ಲ ಏನೋ ನಡೀತಾ ಇದೆ, ಇನ್ಮೇಲೆ ನಾವು ಅದನ್ನೆಲ್ಲ ಹುಡ್ಕೋಣ, ಇದು ಕೊನೆ ಅನ್ಕೋಬೇಡ, ಇಲ್ಲಿಂದನೇ ಶುರು ಅನ್ಕೋ, ನೀನ್ ಮನ್ಸ್ ಮಾಡಿದ್ರೆ ಇದನ್ನೆಲ್ಲ ಮುಗಿಸ್ಬೋದು. ಸೊ ನಾನು ನೀನು ಸೇರ್ಬಿಟ್ಟು ಇದನ್ನೆಲ್ಲ ಮುಗ್ಸೋಣ ಅಂತ ಅವನು ಹೇಳ್ತಾನೆ. ಅದಾದ್ಮೇಲೆ ಪ್ರೊಫೆಸರ್ ಹೇಸಾಂಗು, ನಿಮ್ಮಪ್ಪ ಸಾಯೋದಕ್ಕೆ ಮುಂಚೆ ನನಗೊಂದು ಲೆಟರ್ ಬರೆದು ಸತ್ತೋಗಿದ್ದ, ಸೊ ಅದರಲ್ಲಿ ನನ್ನ ಮಗಳು ಸಾನ್ಯೋಂಗನ್ನ ನೋಡ್ಕೊ ನೀನು ಅಂತ ಹೇಳಿ ಬರ್ದಿದ್ದ. ಸೊ ಅದಕ್ಕೋಸ್ಕರ ನಾನು ನಿನ್ನ ಹುಡ್ಕೊಂಡ್ ಬಂದೆ ಅಂತ ಪ್ರೊಫೆಸರ್ ಹೇಸಾಂಗ್ ಸಾನ್ಯೋಂಗಾಗೆ ಅವರಪ್ಪ ಬರ್ದಿರೋ ಲೆಟರ್ನ ತೋರಿಸ್ತಾನೆ. ಅದಾದ್ಮೇಲೆ ನಿಮ್ಮಪ್ಪ ಈ ಒಂದು ಏರ್ ಆಕ್ಸೆಸರೀಸ್ನ ಅವ್ರ ಅಮ್ಮನ ಕೈ ಕೊಟ್ಟು ಇದನ್ನ ನನ್ನ ಮಗಳಿಗೆ ಕೊಡು ಅಂತ ಹೇಳ್ದ. ಸೊ ಇದನ್ನ ಮುಟ್ಟಿದ ತಕ್ಷಣ ಆ ದೆವ್ವ ನಿನ್ ಮೈ ಮೇಲೆ ಬರುತ್ತೆ ಅನ್ನೋದು ನಿಮ್ಮಪ್ಪನಿಗೆ ಗೊತ್ತಿತ್ತು. ಅದು ಗೊತ್ತಿದ್ದು ನನಗೆ ಈ ತರ ಲೆಟರ್ ಬರ್ದ, ನಿನಗೆ ಅದರ ಗಿಫ್ಟ್ ಕೊಡೋದಕ್ಕೆ ಹೇಳ್ದ. ಇದಕ್ಕೆಲ್ಲ ಕಾರಣ ಏನು ಅಂತ ಗೊತ್ತಾಗ್ತಿಲ್ಲ, ಇದನ್ನೆಲ್ಲ ಹುಡುಕ್ಬೇಕು ಅಂತ ಅವನು ಮಾತಾಡ್ತಿರ್ತಾನೆ. ಅಷ್ಟೊತ್ತಿಗೆ ಪ್ರೊಫೆಸರ್ ಹೇಸಾಂಗ್ ಕೇಳ್ತಾನೆ, ನಿನಗೂ ಈಗ ದೆವ್ವಗಳು ಕಾಣ್ತಾ ಇದೆಯಾ, ನಿನಗೇನಾದ್ರೂ ಆ ಥರದ್ದು ಅನ್ನಿಸ್ತಾ ಇದೆಯಾ ಅಂತ ಕೇಳ್ತಾನೆ. ಅವಾಗ ಅವಳು ಹೇಳ್ತಾಳೆ, ಹೌದು, ನಾನು ಕನ್ನಡಿಯಲ್ಲಿ ಕಾಣ್ಬೋದು, ಕನ್ನಡಿಯಲ್ಲಿ ಅಥವಾ ಎಲ್ಲೇ ರಿಫ್ಲೆಕ್ಷನ್ ಬಿದ್ರೂ ಆ ರಿಫ್ಲೆಕ್ಷನ್ ಅಲ್ಲಿ ನನಗೆ ದೆವ್ವಗಳು ಕಾಣುತ್ತೆ ಅಂತ ಹೇಳ್ಬಿಟ್ಟು ಆ ಕಡೆ ನೋಡ್ತಾಳೆ. ಅವಳ ಮೈಯಲ್ಲಿರೋ ದೆವ್ವ ನೆರಳಲ್ಲಿ ಕಾಣ್ತಾ ಇರುತ್ತೆ. ಪ್ರೊಫೆಸರ್ ಹೇಸಾಂಗು, ನಾನು ಮೊದಲು ನೋಡಿದ್ದಕ್ಕೂ ಈಗ ಅದನ್ನ ನೋಡ್ತಾ ಇರೋದಕ್ಕೂ ತುಂಬಾ ದೊಡ್ಡದಾಗಿ ಬೆಳೆದಿದೆ, ಒಂದೊಂದು ಜನ ಸತ್ತಾಗ್ಲೂ ಅದು ಸೈಜಲ್ಲಿ ಬೆಳೀತಾ ಹೋಗುತ್ತೆ ಅಂತ ಮಾತಾಡ್ತಾನೆ. ಆಮೇಲೆ ಸಾನ್ಯೋಂಗ ಕೇಳ್ತಾಳೆ, ನಿಮ್ಗೆ ಈ ಏರ್ ಆಕ್ಸೆಸರಿ ಬಗ್ಗೆ ಯಾಕಿಷ್ಟು ಇಂಟ್ರೆಸ್ಟು, ಈ ದೆವ್ವದ ಬಗ್ಗೆನೇ ಯಾಕಿಷ್ಟು ನಿಮ್ಗೆ ಇಂಟ್ರೆಸ್ಟು ಅಂತ ಕೇಳ್ತಾಳೆ. ಸೊ ಆಗ ಪ್ರೊಫೆಸರ್ ಹೇಸಾಂಗ್ ಹೇಳ್ತಾನೆ, ಈ ಏರ್ ಆಕ್ಸೆಸರಿ ಬಗ್ಗೆ ಏನಕ್ಕೆ ಅಷ್ಟು ಇಂಟ್ರೆಸ್ಟ್ ಅಂತ ಅಂದ್ರೆ, ನಾನು ನಮ್ಮ ಸಾಯ್ಬೇಕಾದ್ರೆ ನನ್ನ ಅಮ್ಮನ ಕೈಯಲ್ಲಿ ಈ ಏರ್ ಆಕ್ಸೆಸರಿ ಇತ್ತು, ನಾನು ಅದೇ ಕೊನೆ, ಮತ್ತೆ ನಾನು ಅದನ್ನ ನೋಡಿರ್ಲಿಲ್ಲ. ಅದ್ರ ಬಗ್ಗೆ ಏನಾದ್ರೂ ಮಾತು ಬಂತು ಅಂದ್ರೆ ನಾನು ಅಲ್ಲಿ ಹುಡ್ಕೋದಕ್ಕೆ ಹೋಗ್ತಾ ಇದ್ದೆ, ಆ ದೆವ್ವದ ಬಗ್ಗೆ ಏನಾದ್ರು ಗೊತ್ತಾಗುತ್ತಾ ಅಂತ ನಾನು ತುಂಬಾ ಸಲ ಪ್ರಯತ್ನ ಪಟ್ಟಿದ್ದೀನಿ ಅದ್ರ ಬಗ್ಗೆ ತಿಳ್ಕೊಳಕ್ಕೆ ಅಂತ. ನಿಮ್ಮಪ್ಪ ಕೂಡ ಇದ್ರ ಬಗ್ಗೆನೇ ತುಂಬಾ ರಿಸರ್ಚ್ಗಳನ್ನ ಮಾಡ್ತಾ ಇದ್ದ, ತುಂಬಾ ರಿಸರ್ಚ್ ಪೇಪರ್ಸ್ನೆಲ್ಲ ಅವನು ಪಬ್ಲಿಷ್ ಮಾಡ್ತಾ ಇದ್ದ. ಬಟ್ ಅವನ ಫೀಲ್ಡಲ್ಲಿ ಇದ್ದವರೇ ಸುಮಾರು ಜನ ಇದನ್ನ ಯಾರು ನಂಬ್ತಾ ಇರ್ಲಿಲ್ಲ, ಅವನನ್ನ ಹುಚ್ಚ ಅನ್ನೋ ತರ ಎಲ್ಲ ಟ್ರೀಟ್ ಮಾಡ್ತಾ ಇದ್ರು. ಸೊ ಅವನು ತುಂಬಾ ಬೇಗ ರಿಟೈರ್ ಆಗ್ಬಿಟ್ಟು ಅವನು ಎಲ್ಲೋ ಕಾಣಿಸ್ದೇ ಇರೋ ಹಾಗೆ ತನ್ನನ್ನು ತಾನು ಮರೆಮಾಚ್ಕೊಂಡು ಎಲ್ಲೋ ದೂರದಲ್ಲಿ ಇರೋಕೆ ಶುರು ಮಾಡ್ಬಿಟ್ಟ. ಸೊ ನಾನು ತುಂಬಾ ವರ್ಷಗಳಿಂದ ಗಾಂಗ್ಮೋ ಅವ್ರನ್ನ ಭೇಟಿ ಆಗ್ಬೇಕು ಅಂತ ತುಂಬಾ ಸಲ ಪ್ರಯತ್ನ ಪಟ್ಟಿದ್ದೀನಿ. ಬಟ್ ಎಲ್ಲಾ ಸಲನೂ ಅವರು ನನ್ನನ್ನ ಭೇಟಿ ಆಗೋಕ್ಕೆ ಒಪ್ತಾ ಇರ್ಲಿಲ್ಲ. ಆದ್ರೆ ಫೈನಲ್ ಆಗಿ ಯಾವತ್ತೋ ಒಂದಿನ ಅವ್ರಿಂದಾನೇ ನನಗೆ ಲೆಟ್ರ್ ಬಂತು, ನನ್ನ ಮಗಳನ್ನ ಇನ್ ಮುಂದೆ ನೀನೇ ನೋಡ್ಕೋಬೇಕು ಅಂತ, ನಿನ್ ಬಗ್ಗೆ ಅವರೇ ನನಗೆ ಫಸ್ಟ್ ತಿಳಿಸಿದ್ದು. ಸೊ ಅಷ್ಟನ್ನು ಹೇಳ್ಬಿಟ್ಟು ಹಾಗೆ ಅವ್ರ ಅಮ್ಮನ ಬಗ್ಗೆ ಅವನು ಕತೆ ಹೇಳೋಕ್ ಶುರು ಮಾಡ್ತಾನೆ ಸಾನ್ಯೋಂಗಾಗೆ. ನಮ್ದು ತುಂಬಾ ವೆಲ್ತಿ ಫ್ಯಾಮಿಲಿ, ತುಂಬಾ ಅಂದ್ರೆ ತುಂಬಾ ಶ್ರೀಮಂತರು ನಮ್ಮ ಮನೆ ಕಡೆಯವರೆಲ್ಲ. ನಮ್ಮ ಮನೇಲಿ ನಮ್ಮ ಅಜ್ಜಿ ಹೇಳಿದ್ದೆ ವೇದವಾಕ್ಯ, ಎಲ್ರು ನಮ್ಮ ಅಜ್ಜಿ ಹೇಳಿದ್ದನ್ನೇ ಪಾಲಿಸ್ತಾ ಇದ್ರು. ನಮ್ಮಪ್ಪ ಕೂಡ ಅಷ್ಟೇ, ನಾನು ನಮ್ಮಪ್ಪ ನಮ್ಮಮ್ಮನೂ ಅಷ್ಟೇ ತುಂಬಾ ಚೆನ್ನಾಗಿರ್ತಾ ಇದ್ವಿ. ನಮ್ಮ ಅಜ್ಜಿ ಏನ್ ಹೇಳ್ತಾರೋ ಅದೇ ನಮ್ಮ ಮನೇಲಿ ಎಲ್ರೂ ಫಾಲೋ ಮಾಡ್ತಾ ಇದ್ದಿದ್ದು. ಸೊ ಹೀಗಿರ್ಬೇಕಾದ್ರೆ ಒಂದಿನ ನನ್ನಪ್ಪ ತೀರ್ಕೊಂಡ್ರು. ನನ್ನಪ್ಪ ತೀರ್ಕೊಂಡ್ಮೇಲೆ ನನ್ನಮ್ಮಂಗೆ ಸ್ವಲ್ಪ ಭಯ ಆಗೋಕ್ ಶುರುವಾಯ್ತು ಆ ಮನೇಲಿರೋದಕ್ಕೆ. ಸೊ ಆಕೆ ಏನ್ ಗೊತ್ತಾಗಿತ್ತು ಅಂತ ನನಗೆ ಗೊತ್ತಿಲ್ಲ, ಬಟ್ ಅವಳು ಅವಾಗ್ಲೇನೆ ನನ್ನಮ್ಮ ನನ್ನ ಕರ್ಕೊಂಡು ಮನೆಯಿಂದ ಆಚೆ ಬಂದ್ಲು. ಅವಳಿಗಿದ್ದಿದ್ದು ಮುಖ್ಯ ಹೆದರಿಕೆ ಏನು ಅಂದ್ರೆ, ನನ್ನ ಗಂಡನಿಗೆ ಬಂದಂತ ಸಾವು ನನ್ನ ಮಗನಿಗಾಗ್ಬೋದು ನನಗಾಗ್ಬೋದು ಬರಬಾರ್ದು ಅನ್ನೋ ಕಾರಣಕ್ಕೆ ಅವಳು ನನ್ನನ್ನು ಕರ್ಕೊಂಡು ಮನೆಯಿಂದ ಹೊರಟ್ಲು. ಹೊರಟು ದಾರಿ ಮಧ್ಯದಲ್ಲಿ ನಾನು ನೋಡ್ದಾಗೆ ನಮ್ಮಮ್ಮ ಏನೇನೋ ಸಿಕ್ಕಿದ್ದ ವಸ್ತುಗಳನ್ನೆಲ್ಲ ಅವಳು ಒಂದು ದಾರದಲ್ಲಿ ಕಟ್ಟಿಬಿಟ್ಟು ಒಂದು ಗುಂಡಿ ತೋಡ್ಬಿಟ್ಟು ಅದನ್ನ ಮುಚ್ತಾ ಇದ್ಲು. ನಾನು ಅಷ್ಟನ್ನ ನೋಡಿದೆ. ಅದಾದ್ಮೇಲೆ ಮತ್ತೆ ನನ್ನಮ್ಮ ಒಂದು ಹೋಟೆಲ್ಗೆ ಕರ್ಕೊಂಡು ಹೋದ್ಲು. ಹೋಟೆಲ್ ಕರ್ಕೊಂಡು ಹೋಗ್ಬಿಟ್ಟು ಹೋಟೆಲಲ್ಲಿ ನನ್ನ ಮಲಗಿಸಿದ್ಲು. ನಾನು ಎಚ್ಚರ ಆದಾಗ ನನ್ನಮ್ಮ ಆಚೆ ಈಚೆ ಎಲ್ಲೂ ಇರ್ಲಿಲ್ಲ. ಸೊ ನಾನು ಅದಕ್ಕೆ ಎದ್ಬಿಟ್ಟು ಅಮ್ಮ ಅಮ್ಮ ಅಂತ ಕಿರ್ಚ್ಕೊಂಡು ಆಚೆ ಬಂದೆ. ಅಷ್ಟರಲ್ಲಿ ಯಾರೋ ಬಾಗಿಲು ಬಡ್ದಾಗಾಯ್ತು. ನಾನು ನನ್ನ ಅಮ್ಮನೇ ಬಾಗಿಲು ಬಡಿತಾ ಇರ್ಬೋದು ಅಂತ ಹೋಗಿ ನಾನು ಬಾಗಿಲು ತೆಗೆದ್ಬಿಟ್ಟೆ. ನನ್ನ ಹಿಂದೆ ನನ್ನಮ್ಮ ನಿಂತಿದ್ಲು. ಅವಳು ಕಿರ್ಚ್ಕೊಂಡು ಬೇಡ ಅಂತ ಕೂಗ್ತಾ ಇದ್ಲು. ಅಷ್ಟ್ರಲ್ಲಾಗ್ಲೇ ನಾನು ಬಾಗಿಲು ತೆಗ್ದಾಗಿತ್ತು. ಸೊ ನಾನು ಬಾಗಿಲು ತೆಗೆದ ತಕ್ಷಣ ಎದುರುಗಡೆ ಇದ್ದಿದ್ದಂಥ ಆತ್ಮ ಹೇಳಿದ್ದು, ನೀನ್ ಬಾಗಿಲು ತೆಗೆದ್ಬಿಟ್ಯಾ ಅಂತ ಕೇಳ್ತು. ಅಷ್ಟೇ, ನನ್ನಮ್ಮ ತನಗೆ ಗೊತ್ತಿಲ್ಲದೇನೆ ನೇಣು ಹಾಕೊಂಡು ಸಾಯೋದಕ್ಕೆ ರೆಡಿ ಮಾಡ್ಕೋತಾ ಇದ್ಲು. ಅವಳಿಗೆ ಇಷ್ಟ ಇಲ್ಲದೆ ಇದ್ರೂ ನೇಣಿನ ಕುಣಿಕೆನ ರೆಡಿ ಮಾಡಿಕೊಂಡು ಅವಳು ನೇಣು ಹಾಕೊಂಡ್ಲು. ಅವಳ ಕೈಯಲ್ಲಿ ಈ ಏರ್ ಆಕ್ಸೆಸರಿ ಕೈಯಲ್ಲೇ ಇತ್ತು. ಅದನ್ನ ಅಲ್ಲಿ ಬಿಸಾಕಿ ಅದಕ್ಕೆ ಅವಳೇ ಅವಳ ಕೈಯಾರೆ ಬೆಂಕಿ ಹಚ್ಚಿ ನೇಣು ಹಾಕೊಂಡ್ಲು ಅಂತ ಇಷ್ಟನ್ನ ನಾನು ನೋಡಿದ್ದು. ಅದಾದ್ಮೇಲೆ ನಾನು ಪ್ರಜ್ಞೆ ತಪ್ಪಿ ಬಿದ್ದೋದೆ. ಸುಮಾರು ದಿನ ಆದ್ಮೇಲೆ ನನಗೆ ಪ್ರಜ್ಞೆ ಬಂತು. ಆಗ ನನ್ನ ಅಜ್ಜಿ ಹೇಳಿದ್ದು, ನಿನ್ನಮ್ಮ ನಿನ್ನನ್ನು ಬಿಟ್ಟು ನೇಣು ಹಾಕೊಂಡು ಸತ್ತೋದ್ಲು ಅಂತ ನನ್ನ ಅಜ್ಜಿ ಹೇಳಿದ್ರು. ಬಟ್ ಆದ್ರೆ ನನ್ನಮ್ಮ ನೇಣು ಹಾಕೊಂಡು ಸಾಯ್ಲಿಲ್ಲ, ನನ್ನಮ್ಮನ್ನ ಆತ್ಮ ಸಾಯಿಸ್ದೆ ಅಂತ ನನ್ಗೆ ಅವಾಗಿಂದನೂ ಗೊತ್ತು. ಸೊ ನಾನು ಅವಾಗಿಂದ ಆ ದೆವ್ವನ ಹುಡುಕ್ತಾ ಇದ್ದೀನಿ ಅಂತ ಪ್ರೊಫೆಸರ್ ಹೇಸಾಂಗ್ ಹೇಳ್ದ.
ಸಾನ್ಯೋಂಗ ಕೇಳಿದ್ಲು, ಹಾಗಾದ್ರೆ ಈ ದೆವ್ವದ ಬಗ್ಗೆ ನಿಮ್ಗೆ ಇಲ್ಲಿ ತನಕ ಏನೂ ಜಾಸ್ತಿ ಇನ್ಫಾರ್ಮೇಶನ್ ಗೊತ್ತಾಗಿಲ್ವಾ ಅಂತ ಕೇಳಿದ್ಲು. ನಾನು ನಿನ್ನಪ್ಪನ ತುಂಬಾ ಸಲ ಮೀಟ್ ಮಾಡೋಕ್ಕೆ ಟ್ರೈ ಮಾಡಿದೆ, ಬಟ್ ನಿಮ್ಮಪ್ಪ ನನ್ನ ಮೀಟ್ ಮಾಡಲೇ ಇಲ್ಲ. ಸೊ ಅದರಿಂದ ನನ್ಗೇನೂ ಜಾಸ್ತಿ ಇದ್ರ ಬಗ್ಗೆ ಗೊತ್ತಾಗ್ಲಿಲ್ಲ. ಸೊ ಈಗ ಸದ್ಯಕ್ಕಂತೂ ನನ್ಗೆ ಇಷ್ಟೇ ಗೊತ್ತಿರೋದು, ನಾನು ಹುಡುಕ್ತಾ ಇದ್ದೀನಿ ಅದನ್ನ ಅಂತ, ಅದು ನಿನ್ನ ಮೈಯಲ್ಲಿದೆ ಅಂತ ಅಷ್ಟೇ ನನಗೆ ಗೊತ್ತಿರೋದು ಅಂತ ಅವ್ನು ಹೇಳ್ತಾನೆ. ಸೊ ಸಾನ್ಯೋಂಗ ಹೇಳ್ತಾಳೆ, ನಾನು ನನ್ನ ಮೈಯಲ್ಲಿರೋ ದೆವ್ವ ಏನ್ ಮಾಡುತ್ತೆ ಅದನ್ನ ನನಗೆ ಸ್ವಲ್ಪ ಸ್ವಲ್ಪ ಮಸ್ಕಾಗಿ ಕಾಣಿಸುತ್ತೆ. ಹಾಗೆ ಕಾಣಿಸ್ಬೇಕಾದ್ರೆ ನನ್ನ ಅಜ್ಜಿ ಸಾಯೋದ್ ಸಹಿತ ನನಗೆ ಕಾಣಿಸ್ತು, ನನ್ನ ಕಣ್ಮುಂದೆ ಇತ್ತು. ಹಾಗೆ ನನ್ನ ಅಜ್ಜಿ ಸಾಯೋ ಟೈಮಲ್ಲಿ ಯಾವ ಬುಕ್ನ ಓದ್ತಾ ಇದ್ಲು ಅದು ಕೂಡ ನನ್ನ ಕಣ್ಮುಂದೆ ಬಂತು. ನನ್ನ ಕಣ್ಮುಂದೆ ಬಂದಾಗ ನಾನು ಒಂದು ಪೇಜಲ್ಲಿ ಏನಿತ್ತು ಅನ್ನೋದನ್ನ ನನಗಿನ್ನೂ ಚೆನ್ನಾಗಿ ಜ್ಞಾಪಕ ಇದೆ. ನಾನು ಅದನ್ನ ಬರಿತೀನಿ, ಬರೆದ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ, ಅದರಿಂದ ಏನಾದರೂ ಉಪಯೋಗ ಆಗ್ಬೋದು ಅಂತ ಅವಳು ಹೇಳ್ತಾಳೆ. ಸೊ ಹಾಗಾದ್ರೆ ನಿನ್ ಕಣ್ಣು ಮುಂದೆ ಏನ್ ಬಂತು ಅದನ್ನ ನೀನ್ ಬರಿ ಅಂತ ಹೇಳ್ಬಿಟ್ಟು ಅವಳ ಕೈ ಬರೆಸ್ತಾನೆ. ಬರೆಸ್ದಾಗ ಅದೊಂಥರ ರೋಡ್ ಮ್ಯಾಪ್ ತರ ಏನೋ ಬರ್ತಿರ್ತಾಳೆ. ಅಲ್ಲಿ ಬರ್ದ್ಬಿಟ್ಟು, ಇದನ್ನೇ ನಾನು ನನ್ನ ಕಣ್ಣು ಮುಂದೆ ನೋಡಿದ್ದು, ಇದರಿಂದ ನಿಮ್ಗೆ ಎಷ್ಟು ಹೆಲ್ಪ್ ಆಗುತ್ತೆ ಅಂತ ಗೊತ್ತಿಲ್ಲ, ಬಟ್ ಸ್ಟಿಲ್ ನಾನು ಇಷ್ಟನ್ನೇ ನೋಡಿದ್ದು, ನನ್ಗಿಷ್ಟೇ ಗೊತ್ತಿರೋದು ಅಂತ ಸಾನ್ಯೋಂಗ ಹೇಳಿ ಬರೆದು ಕೊಡ್ತಾಳೆ. ಆ ರೋಡ್ ಮ್ಯಾಪ್ ತರ ಇರೋ ಜಾಗದಲ್ಲಿ ಅವಳು ಜಾಂಗ್ ಜಿನ್ರಿ ಅನ್ನೋ ಒಂದು ಊರ ಹೆಸರನ್ನ ಬರ್ದಿರ್ತಾಳೆ. ಸೊ ಅದು ನೋಡಿದ ತಕ್ಷಣ ಮೊಬೈಲಲ್ಲಿ ಸರ್ಚ್ ಮಾಡ್ತಾರೆ, ಆ ಮ್ಯಾಪ್ಗಳನ್ನೆಲ್ಲ ಇಟ್ಕೊಂಡು ಸರ್ಚ್ ಮಾಡಕ್ ಶುರು ಮಾಡ್ತಾರೆ. ಅವ್ರು ಎಷ್ಟು ಹುಡ್ಕಿದ್ರು ರೀಸೆಂಟ್ ಆಗಿರೋ ಮ್ಯಾಪ್ಸ್ ಎಲ್ಲ ಆಗಿರ್ಬೋದು, ರೀಸೆಂಟ್ ಆಗಿ ಅದ್ರ ಮೇಲೆ ಯಾವ ಇನ್ಫಾರ್ಮೇಶನ್ಸ್ ಕೂಡ ಇರೋದಿಲ್ಲ. ಸೊ ಅವ್ರು ಅದಕ್ಕೆ ತುಂಬಾ ಹಳೆ ಹಳೆ ಬುಕ್ಸ್ಗಳನ್ನೆಲ್ಲ ತಗೊಂಡ್ಬಂದು ಅದರಲ್ಲೆಲ್ಲ ಊರಿನ ಬಗ್ಗೆ ಹುಡ್ಕೋದಕ್ಕೆ ಶುರು ಮಾಡ್ತಾರೆ. ಫೈನಲ್ ಆಗಿ ಅವ್ರಿಗೆ ಆ ಊರಿನ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಸಿಗುತ್ತೆ. ಸೊ ಅಲ್ಲಿಗೆ ಆ ಊರ್ಗೂ, ಜಾಂಗ್ಜಿನ್ರಿ ಅನ್ನೋ ಊರ್ಗು ಮತ್ತೆ ಈ ಸಾನ್ಯೋಂಗಳ ಮೈಯಲ್ಲಿರುವಂತ ಆ ದೆವ್ವಕ್ಕೂ ಏನೋ ಒಂದು ಸಂಬಂಧ ಇದೆ ಅಂತ ಗೊತ್ತಾಗುತ್ತೆ. ಸೊ ಸಾನ್ಯೋಂಗ ಕೇಳ್ತಾಳೆ, ಸೊ ನಾವಿದ್ರ ಬಗ್ಗೆ ಏನಕ್ಕೆ ತಿಳ್ಕೊಬೇಕು ಅಂತ ಸಾನ್ಯೋಂಗ ಕೇಳ್ತಾಳೆ. ಅವಾಗ ಪ್ರೊಫೆಸರ್ ಹೇಸಂಗ್ ಹೇಳ್ತಾನೆ, ಯಾವುದೇ ದೆವ್ವಕ್ಕಾಗಿರ್ಬೋದು ಅದು ಅದಕ್ಕೆ ಅಂತ ಒಂದು ಐಡೆಂಟಿಟಿ ಇರುತ್ತೆ. ಅದು ಎಲ್ಲಿಂದ ಯಾವಾಗ ಶುರುವಾಯ್ತು, ಯಾವಾಗಿಂದ ಅದು ಹುಟ್ಕೋತು ಅನ್ನೋದು ಒಂದು ಕತೆ ಇರುತ್ತೆ ಅದ್ರ ಹಿಂದೆ. ಸೊ ಆ ಕತೆಗಳನ್ನ ನಾವು ತಿಳ್ಕೊತಾ ಬಂದ್ರೆ, ಅದ್ರ ಬಗ್ಗೆ ನಾವು ಬ್ಯಾಕ್ಗ್ರೌಂಡ್ ರಿಸರ್ಚ್ ಮಾಡ್ತಾ ಇದ್ದಷ್ಟು ನಮ್ಗೆ ಅದ್ರ ಬಗ್ಗೆ ತುಂಬಾ ಇನ್ಫಾರ್ಮೇಶನ್ ಗೊತ್ತಾಗುತ್ತೆ. ಸೊ ಅದರಿಂದ ನಾವು ಬೇಗ ಆ ದೆವ್ವಕ್ಕೆ ಒಂದು ಕಡೆ ಕಾಣಿಸ್ಬೋದು ಅಂತ. ಸೊ ಅದಕ್ಕೋಸ್ಕರ ನಾವು ಇದ್ರ ಬಗ್ಗೆ ತಿಳ್ಕೊಬೇಕು ಅಂತ ಹೇಳ್ತಾನೆ. ಸೊ ನೆಕ್ಸ್ಟ್ ಸೀನಲ್ಲಿ ತೋರಿಸ್ತಾರೆ, 1958, 1958ರಲ್ಲಿ ಜಾಂಗ್ ಜಿನ್ರಿ ಅನ್ನೋ ಒಂದು ಪುಟ್ಟ ಹಳ್ಳಿಯಲ್ಲಿ ರಾತ್ರಿ ಮಧ್ಯರಾತ್ರಿ ಆಗಿರುತ್ತೆ. ಅಷ್ಟೊತ್ತಲ್ಲಿ ತಮ್ಮ ತಮ್ಮ ಮನೇಲಿರೋ 10ರಿಂದ 15 ವರ್ಷದ ಮಕ್ಕಳನ್ನ, ಸಣ್ಣ ಸಣ್ಣ ಹೆಣ್ಣು ಮಕ್ಕಳನ್ನ ಎಲ್ಲಾರು ಅವ್ರ ತಾಯಂದ್ರು ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಒಂದು ಜಾಗಕ್ಕೆ ಕರ್ಕೊಂಡು ಹೋಗಿ 10ರಿಂದ 15 ವರ್ಷದ ಹೆಣ್ಣು ಮಕ್ಕಳನ್ನೆಲ್ಲ ಒಂದು ಜಾಗದಲ್ಲಿ ನಿಲ್ಲಿಸ್ತಾರೆ.
ಅವರಷ್ಟು ಜನರಲ್ಲಿ ಯಾರೋ ಒಬ್ಬರನ್ನ ಆರಿಸೋ ಥರ ಒಂದು ಹೆಣ್ಣು ಮಗಳು ಓಡಾಡ್ತಿರ್ತಾಳೆ. ಆ ಹೆಣ್ಣುಮಗಳು ಒಬ್ಳು ಮಾಟಗಾತಿ. ಆ ಮಾಟಗಾತಿ ಕೈಯಲ್ಲಿ ಇದೇ ಆ ಕೆಂಪು ಬಣ್ಣದ ಏರ್ ಆಕ್ಸೆಸರಿ ಇರುತ್ತೆ. ಸೊ ಆ ಮಾಟಗಾತಿ ಅಷ್ಟು ಜನ ಹೆಣ್ಣು ಮಕ್ಕಳಲ್ಲಿ ಯಾವುದೋ ಒಂದು ಪರ್ಟಿಕ್ಯುಲರ್ ಹುಡುಗಿನ ಆರಿಸ್ತಾಳೆ. ಆರಿಸಿ ಆ ಏರ್ ಆಕ್ಸೆಸರಿನ ಆ ಹುಡುಗಿ ಕೈಗೆ ಕೊಡ್ತಾಳೆ. ಆ ಹುಡುಗಿನ ಅವರು ತಮ್ಮ ಮುಂದೆ ತಮ್ಮ ಮಾಟ ಮಂತ್ರದ ಕಾರ್ಯಕ್ಕೆ ಆ ಹುಡುಗಿನ ಉಪಯೋಗಿಸ್ಕೊಂಡು ಆ ಹುಡುಗಿನ ಸ್ವಲ್ಪ ವಿಚಿತ್ರವಾಗಿ ಸಾಯಿಸಿ ಆ ಹುಡುಗಿಯಿಂದ ಈ ದೆವ್ವ ಬಂದಿರುತ್ತೆ. ಸೊ ಆ ಹುಡುಗಿ ಯಾರು, ಯಾರನ್ನ ಹಾರಿಸಿದ್ಲು, ಆ ಹುಡುಗಿ ಯಾರು ಅನ್ನೋದನ್ನ ಈಗ ನೆಕ್ಸ್ಟ್ ಪ್ರೊಫೆಸರ್ ಹೇಸಾಂಗ್ ಮತ್ತೆ ಸಾನ್ಯೋಂಗ ಕಂಡುಹಿಡಿಬೇಕು. ಸೊ ಸದ್ಯಕ್ಕೆ ಗೊತ್ತಾಗಿರೋದು ಅವ್ರಿಗೆ ಜಾಂಗ್ಜಿನ್ರಿ ಅನ್ನೋ ಊರಿಂದ ಈ ದೆವ್ವ ಬಂದಿದೆ. ಆ ಊರಲ್ಲಿ ಊರು ಮತ್ತೆ ಈ ದೆವ್ವದ ನಡುವೆ ಏನೋ ಒಂದು ಸಂಬಂಧ ಇದೆ ಅನ್ನೋದು ಪ್ರೊಫೆಸರ್ ಹೇಸಾಂಗ್ ಮತ್ತೆ ಸಾನ್ಯೋಂಗಾಗಿ ಗೊತ್ತಾಗಿರುವಂತ ಸತ್ಯ. ಸೊ ಇಲ್ಲಿಗೆ Revenant ಎಪಿಸೋಡ್ 2 ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ಎಪಿಸೋಡ್ನ ತಗೊಂಡು ನಾನು ನಿಮ್ಮ ಮುಂದೆ ಬರ್ತೀನಿ. ಸೊ ಅಲ್ಲಿ ತನಕ no matter what, love your skin, love yourself, keep smiling. Thank you so much for watching. Bye bye.